ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಶಹಾಪುರ ಪೊಲೀಸರು ಕುಖ್ಯಾತ ಮನೆಗಳ್ಳರನ್ನ ಭೇದಿಸುವಲ್ಲಿ ಹರಸಾಹಸ. ಶಹಾಪುರ, ಆಗಸ್ಟ್ ನಾಲ್ಕು. ಮನೆ ಕಳ್ಳತನ ಮಾಡಿ ಪರಾರಿಯಾಗಿ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸಿ ಸುತ್ತುತ್ತಿದ್ದ ಆರೋಪಿ ಫಿಂಗರ್ ಪ್ರಿಂಟ್ಸ್ ಗುರುತಿಸಿ ಪೊಲೀಸರು ತನಿಖೆಗೆ ಮುಂದಾಗಿ ಆರೋಪಿಯನ್ನ ಬಂಧಿಸಿ ಚಿನ್ನಾಭರಣ ಸೇರಿದಂತೆ ಒಟ್ಟು ಹದಿನೈದು ಲಕ್ಷದ ಹದಿನೈದು ಸಾವಿರ ಐದುನೂರು ರೂಪಾಯಿಗಳನ್ನ ಜಪ್ತಿ ಮಾಡಿಕೊಂಡಿದ್ದು, ನಮ್ಮ ಪೊಲೀಸರು ಕುಖ್ಯಾತ ಮನೆಗಳ್ಳನನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಡಿವೈಎಸ್ಪಿ ಜಾವೇದ್ ಇನಾಮದಾರ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಡಿವೈಎಸ್ಪಿ ಸಂತೋಷ್ ತಂದೆ ಶಿವಣ್ಣ, ಸಾಕಿನ್ ನಂದ್ಯಾಳ್, ವಿಜಯಪುರ ಜಿಲ್ಲಾ ನಿವಾಸಿ. ಈತನು ರಬಕವಿ ಬನ್ನಟ್ಟಿ ಮತ್ತು ತಾಲೂಕಿನ ದರ್ಶನಾಪುರ್, ಗೋಗಿಕೆ ಗ್ರಾಮಗಳಲ್ಲಿ ಕಳ್ಳತನ ಮಾಡಿಕೊಂಡು ಒಟ್ಟು ನಾಲ್ಕು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ. ಗೋಗಿ ಮತ್ತು ಬಿ ಗುಡಿ ಪೊಲೀಸ್ ಠಾಣೆಯಲ್ಲಿ ಪ್ರತ್ಯೇಕವಾಗಿ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿತ್ತು. ಈ ಕುರಿತು ನಮ್ಮ ಅಧಿಕಾರಿಗಳು ಶೋಧ ಕಾರ್ಯಕ್ಕೆ ಮುಂದಾದ ಪೊಲೀಸರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರತ್ಯೇಕ ಶಂಕರ್ ಹಾಗೂ ಸುರಪುರ ಡಿವೈಎಸ್ಪಿ ಜಾವೇದ್ ಇನಾಮದಾರ್ ಅವರ ಮಾರ್ಗದರ್ಶನದಲ್ಲಿ ಶಹಾಪುರ ಸಿಪಿಐ ಶರಣಗೌಡ್ ನ್ಯಾಮಣ್ಣನವರ ನೇತೃತ್ವದಲ್ಲಿ ಗೋಗಿ ಪಿಎಸ್ಐ ದೇವೇಂದ್ರ ರೆಡ್ಡಿ ಮತ್ತು ಕ್ರೈಂ ಪಿಎಸ್ಐ ಚಂದ್ರನಾಥ್ ರವರ ತಂಡದ ಎಚ್ಸಿಗಳಾದ ಶ್ರೀಶೈಲ್ ಸಜ್ಜನ್, ದೇವೇಂದ್ರಪ್ಪ ಪಿಸಿ, ಭೀಮನಗೌಡ, ಬಸನಗೌಡ, ನಾಗಪ್ಪ, ಸೋಮಯ್ಯನವರು ಆರೋಪಿಯನ್ನ ತನಿಖೆ ಕಾರ್ಯ ಕೈಗೊಂಡರು. ಫಿಂಗರ್ ಪ್ರಿಂಟ್ಸ್ ಆಧಾರದಲ್ಲಿ ಕಳ್ಳನನ್ನ ಬಾಗಲಕೋಟೆ, ವಿಜಯಪುರ, ರಬಕವಿ ಬನ್ನಟ್ಟಿಗಳನ್ನು ಸೂಕ್ತ ತನಿಖೆ ಕೈಗೊಂಡು ಸುರಪುರ ಬಸ್ ನಿಲ್ದಾಣದಲ್ಲಿ ಪಬ್ಲಿಕ್ ಮೊಬೈಲ್ನಲ್ಲಿ ಮಾತನಾಡಿದ್ದ ಜಾಡನ್ನು ಕಂಡು ಹಿಡಿದು ಕೊಡೆಕಲ್ ಬಾಡಿಗೆ ಮನೆಯಲ್ಲಿ ಅಡಗಿಕೊಂಡು ಬಾಡಿಗೆ ಕಾರೊಂದನ್ನ ಪಡೆದುಕೊಂಡು ಪೊಲೀಸರು ಆರೋಪಿ ಸಂತೋಷನನ್ನ ಬಂಧಿಸಿದರು. ವರದಿ ಎಂಬಿ ಮನಗೋಳಿ.
ಇದು ನಮಗೆ ಸಸ್ಪೆಕ್ಟ್ ಗೊತ್ತಾದ ಮೇಲೆ ನೆಕ್ಸ್ಟ್ ನಾವು ತನಿಖೆಯನ್ನು ಕೈಗೊಂಡು ಈ ಬ- ನಾಲ್ಕು ಪ್ರಕರಣಗಳನ್ನು ಕ್ರೈಮ್ ನಂಬರ್ ಐವತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು, forty eight bar twenty five, sixty one bar twenty five Gogi crime ಮೂರು ಇವು, ಬಿ ಗುಡಿಯಿಂದ ಕ್ರೈಮ್ ನಂಬರ್ ಎರಡು ಬಾರ್ ಎರಡು ಸಾವಿರದ ಇಪ್ಪತ್ತೈದು, ಇವು ಎರಡು ನಾಲ್ಕು ಕ- ಪ್ರಕರಣಗಳನ್ನು ಭೇದಿಸಲು ನಾವು ನಮ್ಮ ಪಿ ಎಸ್ I ಎಲ್ಲಂಡೋ ಮತ್ತು ಸಿ ಪಿ I Shahapur ಅವರು ರಬಕವಿ ಬನಟ್ಟಿಗೆ, ಆಮೇಲೆ ಬಿಜಾಪುರಕ್ಕೆ, ಆಮೇಲೆ ಧಾರವಾಡ, ಹುಬ್ಳಿ ಧಾರವಾಡ ಒಂದ್ಸಾರಿ, ಆನಂತರ ಲಿಂಗಸೂರು ಕಡೆ, ಕೊಡೆಕಲ್ ಕಡೆ ಸುತ್ತಾಡಿ ಈ ಆರೋಪಿ ಈ ಆರೋಪಿ ಮೊಬೈಲ್ ಫೋನನ್ನು ಯೂಸ್ ಮಾಡಲ್ಲ ಯಾವಾಗಲೂ. ಇವನು ಮೊಬೈಲ್ ಫೋನ್ ಬಿಟ್ಟು ಪಬ್ಲಿಕ್ ಮೊಬೈಲ್ ಫೋನ್ ಮಾತಾಡ್ತಾನೆ, ತನಗೆ ಯಾರ ಜೊತೆ ಮಾತಾಡ್ಬೇಕು ಅನ್ನೋದು. ಆ ಥರ ಮಾತಾಡುವಾಗ ಇವ್ನು ಫೋನ್ ನಂಬರ್ ಸರಿ ರಬಕವಿ ಬನಹಟ್ಟಿಯಲ್ಲಿ ಬರುತ್ತೆ, ಒಂದ್ಸಲ ಹುಬ್ಳಿ ಧಾರವಾಡಲ್ಲಿ ಬರುತ್ತೆ. ಯಾರ ಜೊತೆ ಮಾತಾಡಿದ್ದು, ಅವ್ರ ರಿಲೇಷನ್ ಮಾತಾಡಿದ್ದು. ಆ ರಿಲೇಷನ್ ಅವ್ರು ಸಿಡಿ ಆಗ್ತದ ಗೊತ್ತಾಯ್ತು ನಮ್ಗೆ ಇದೆಲ್ಲ ಆಯ್ತು ಅಂತೇಳಿ.
ಆಮೇಲೆ ಒಂದ್ಸಲ ಸುರ್ಪುರ್ ಬಸ್ ಸ್ಟ್ಯಾಂಡ್ ಅಲ್ಲಿ ಮಾತಾಡಿದ್ ಗೊತ್ತಾಗುತ್ತೆ, ಒಂದ್ಸಲ ಲಿಂಗಸೂರು ಬಸ್ ಸ್ಟ್ಯಾಂಡ್ ಮಾತಾಡಿದ್ ಗೊತ್ತಾಗುತ್ತೆ. ಆನಂತರ ಲಿಂಗಸೂರಿಂದ ಕೊಡೇಕಲ್ಗೆ ಅವನು ಹೋಗಿದ್ದು ಗೊತ್ತಾಗುತ್ತೆ ನಮಗೆ. ಆ ಕೊಡೇಕಲಲ್ಲಿ ಯಾರೋ ಒಬ್ಬರು ವೆಹಿಕಲ್ ಅನ್ನು ಬಾಡಿಗೆ ಪಡೆದು ಆ ವೆಹಿಕಲ್ ಮೇಲೆ ಸುತ್ತಾಡಿದ್ದು ಈ ತನಿಖೆಯಲ್ಲಿ ಕಂಡದ್ರಿಂದಾಗಿ ಆ ಒಂದು ಪ್ರೈವೇಟ್ ವೆಹಿಕಲ್ ಅನ್ನು ಇವನು ಟ್ರೆಂಡ್ಸ್ ಶಾಪಿಂಗ್ ಮಾಲ್ ಅಲ್ಲಿ ಒಂದು ಶಾಪಿಂಗ್ ಮಾಲ್ ಅಲ್ಲಿ ಇವನು ಒಂದು ವೆಹಿಕಲ್ ಹೋಗಿ ಶಾಪಿಂಗ್ ಮಾಡ್ಕೊಂಡು ತನ್ನ ಹೆಂಡತಿ ಜೊತೆ ಆ, ವಾಪಸ್ ಹೋಗೋ ಹೊತ್ನಾಗ ಅವನು ಯಾವ ವೆಹಿಕಲ್ ಪ್ರೈವೇಟ್ ವೆಹಿಕಲ್ ಯೂಸ್ ಮಾಡ್ತಾರೆ, ಅದು ಕೊಡೇಕಲ್ ವೆಹಿಕಲ್ ಇರುತ್ತೆ ಆ ಕಾರು. ಆ ಕಾರ್ ನಂಬರ್ ಟ್ರೇಸ್ ಮಾಡ್ತಾರೆ ನಮ್ಮ ಸಿ ಪಿ ಎಸ್ ಐ ಗೋಗಿ ಅವರು. ಆಮೇಲೆ ಸಿ ಪಿ ಐ ಶಾಪುರ್ ಇಬ್ಬರು ಸೇರಿ ಆ ಕಾರ್ ಯಾರಂದ್ರೆ ಕೊಡೇಕಲ್ಲಿಂದ ರೆಂಟ್ ಹೋದಿರ್ತಾನೆ ನಾವು. ಆಮೇಲೆ ಕೊಡೇಕಲ್ದವ್ರಿಗೆ ಯಾರ್ಯಾರು ಅವ್ರಿಗೆ ಮೀಟ್ ಮಾಡಿ ಯಾರ್ದು ವೆಹಿಕಲ್ ಅಂದ್ರೆ ನಮ್ಮಂತವ್ರದ್ದು ಯಾರಿಗೆ ಕೊಟ್ಟರು ನೀವು, ಅವ್ರನ್ನ ಅಕ್ಯೂಸ್ ಹೆಂಡತಿ ನಂಬರ್ ಕೊಡ್ತಾರೆ ಅವ್ರು. ಅಕ್ಯೂಸ್ ಹೆಂಡತಿ ನಂಬರ್ ಇಂದ ಈ ಆರೋಪಿ ಸಿಗ್ತಾನೆ ನಾವು ಈ ಪ್ರಕರಣದಲ್ಲಿ. ಆ ಸಿಕ್ಕ ಮೇಲೆ ಇವನಿಂದ ನಾವಿವತ್ತು ಟೋಟಲ್ ಹನ್ನೊಂದು ತೊಲೆ ಬಂಗಾರ ಆಭರಣಗಳನ್ನ, ಹನ್ನೊಂದು ಲಕ್ಷ ರೂಪಾಯಿ ವ್ಯಾಲ್ಯೂಯೇಷನ್, ಆಮೇಲೆ ಅದ್ರ ಜೊತೆಗೆ ನಗದು ಹಣ ನಾಲ್ಕು ಲಕ್ಷ ಹದಿನೈದು ಸಾವಿರದ ಐದುನೂರು ರೂಪಾಯಿ ಹಣನ, ಹೀಗೆ ಹದಿನೈದು ಲಕ್ಷದ ಹದಿನೈದು ಸಾವಿರದ ಐದುನೂರು ರೂಪಾಯಿ ಬಂಗಾರದ ಆಭರಣ, ನಗದು ಹಣವನ್ನು ಅವನ ಕಡೆಯಿಂದ ವಶಪಡಿಸಿಕೊಂಡು ಅವನ ವಿರುದ್ಧ ದಸ್ತಗಿರಿ ಕ್ರಮವನ್ನು ಈ ದಿನ ಕೈಗೊಳ್ಳಲಾಗಿದೆ. ಅದಕ್ಕಾಗಿ ನಮ್ಮ ಸಿ ಪಿ ಐ ಶಾಪೂರ್ ಮತ್ತು ಅವ್ರ ಟೀಮ್ಗೆ, ಪಿ ಎಸ್ I L and Gogi ಅವರಿಗೆ, ನಮ್ಮ ಮಾನ್ಯ ಎಸ್ ಪಿ ಸರ್, ನಾವು, ಆಮೇಲೆ ನಮ್ಮ ಮೈಟು ಸರ್, ನಾವೆಲ್ಲ ಅವರ ಆ ತಂಡವನ್ನು ಈ ದಿನ ಅಭಿನಂದಿಸ್ತಾ ಇದ್ದೀವಿ.
ಯಾರೋ ಒಬ್ಬನೇ ಇರ್ತಾನ ಸರ್, ಅದ್ರಿಂದ ಯಾವ್ದಾರು ಗ್ಯಾಂಗ್ ಇದೆ ನಮ್ಮ?
ಎಲ್ಲ gang, single handed, single handed.
Single.